ಹಾಯ್ ನೋಡಿರಿ, ನಾನಿವತ್ತು ಸ್ಯಾಂಡ್ವಿಚ್ ಮಾಡೋದು ಹೆಂಗಂತ ತೋರಿಸ್ತೀನಿ. ಇದು ಚೀಸ್ ಹಾಕ್ಲಾರ್ದ ಸ್ಯಾಂಡ್ವಿಚ್ ಮಾಡೀನಿ. ಆದ್ರೆ ಚೀಸ್ ಹಾಕಿ ಸ್ಯಾಂಡ್ವಿಚ್ ಹೆಂಗೆ ಟೇಸ್ಟ್ ಬರ್ತೈತಲ್ಲ ಅದೇ ಥರ ಟೇಸ್ಟ್ ಬರ್ತೈತಿ. ಮೊದಲಿಗೆ ನಾವಿಲ್ಲೇ ಬ್ರೆಡ್ ತೊಗೋಬೇಕು. ನೆಕ್ಸ್ಟು ನಾನು ಇದ್ರ ಮೇಲೆ ಸ್ಪ್ರೆಡ್ ಮಾಡೋಕೆ ಪಿಜ್ಜಾ ಸಾಸ್ ತೊಗೊಂಡೀನಿ. ನೀವು ಪಿಜ್ಜಾ ಸಾಸ್ ಆದರೂ ತೊಗೋಬೋದು, ಇಲ್ಲ ಪುದೀನ ಚಟ್ನಿನಾದರೂ ತೊಗೋಬೋದು, ಇಲ್ಲಾಂದ್ರೆ ಬರೀ ನಾರ್ಮಲ್ ಟೊಮೆಟೊ ಸಾಸು ತೊಗೋಬೋದು. ನೀವು ಬರೀ ಟೊಮೆಟೊ ಸಾಸ್ ತೊಗೊಂಡ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿರಿ, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ. ನೆಕ್ಸ್ಟು ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಂಡಿನಿ ಪಿಜ್ಜಾ ಸಾಸ್ನ. ಈಗ ಒಂದು ಒಂದು ಬ್ರೆಡ್ಡಿಗೆ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿನಿ. ನೆಕ್ಸ್ಟು ಅದ್ರ ಮೇಲೆ ಈ ಥರ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ ಈ ಥರ ಹೆಚ್ಚಿಟ್ಕೊಂಡಿದ್ದೆ. ಇದನ್ನು ಎಲ್ಲ ಕಡೆ ಹಾಕೋತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ಹಾಕ್ಕೊಂಡಿನಿ. ನೀವು ಬೇಕಂದ್ರೆ ಪನ್ನೀರ್ ಇದ್ರೆ ಪನ್ನೀರು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೋಬೋದು ಅದನ್ನು. ಆಮೇಲೆ ಸೌತೆಕಾಯಿನೂ ಇಟ್ಕೋಬೋದು. ನೆಕ್ಸ್ಟು ಇನ್ನೊಂದು ಸ್ಲೈಸ್ ಬ್ರೆಡ್ ಮೇಲೆ ಕೆನೆ ಹಾಕ್ಕೋತೀನಿ. ನಾ ಇದು ಕೆನಿನ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈ ಥರ ಪೇಸ್ಟ್ ಆಗೈತೆ ಅದು. ಅದನ್ನು ಈ ಥರ ಸ್ಪ್ರೆಡ್ ಮಾಡ್ಕೋರಿ ಇನ್ನೊಂದು ಸ್ಲೈಸ್ ಬ್ರೆಡ್ ಮೇಲೆ. ಈ ಕೆನೆ ಹಾಕೋದ್ರಿಂದ, ಚೀಸ್ ಹಾಕೋದ್ರಿಂದ ಏನು ಟೇಸ್ಟ್ ಬರುತ್ತಲ್ಲ ಅದೇ ಟೇಸ್ಟ ಸಿಗ್ತೈತಿ ಈ ಕೆನೆ ಹಾಕೋದ್ರಿಂದ. ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋರಿ. ಈಗ ಅದ್ರ ಮೇಲ್ಗಡೆ ಈ ಬ್ರೆಡ್ನ ಇಟ್ಟು ಈಗ ಎರಡು ಕಡೆ ಬೇಯಿಸ್ಕೋಬೇಕು. ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿನಿ. ನೀವು ಬೆಣ್ಣೆನಾರು ಹಾಕೋರಿ, ತುಪ್ಪನಾರು ಹಾಕೋರಿ, ಇಲ್ಲಾಂದ್ರೆ ಎಣ್ಣೆನಾದರೂ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ಒಂಚೂರು ಬೆಣ್ಣೆ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಎರಡು ಕಡೆ ಲೋ ಫ್ಲೇಮ್ನಾಗ ಬೇಯಿಸ್ಕೊಂಡಿನಿ. ಸ್ವಲ್ಪ ಆದಷ್ಟು ಲೋ ಫ್ಲೇಮ್ನಾಗ ಬೇಯಿಸ್ಕೋರಿ. ಜಾಸ್ತಿ ಫ್ಲೇಮ್ ಇಟ್ಟರೆ ಅಂದ್ರೆ ಅದು ಸ್ವಲ್ಪ ಲಘು ಹೊತ್ತು ಬಿಡ್ತೈತಿ. ಹಿಂಗೆ ಲೋ ಫ್ಲೇಮ್ನಾಗ ಇಟ್ಕೊಂಡ್ರೆ ಒಳಗೆ ಸ್ವಲ್ಪ ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಬೇಯ್ತೈತಿ. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಎರಡು ಕಡೆ ಈ ರೀತಿ ಬೇಯಿಸ್ಕೊಂಡಿನಿ. ನೋಡಿರಿ, ಸ್ಯಾಂಡ್ವಿಚ್ ರೆಡಿ ಆಗೈತಿ. ನಾವು ಹೊರಗಡೆ ಏನು ಸ್ಯಾಂಡ್ವಿಚ್ ಸಿಗ್ತೈತಲ್ಲ ಅದೇ ಥರ ಟೇಸ್ಟ್ ಇರ್ತೈತಿ ಇದು. ಈ ಒಂದು ರೀತಿ ಒಂದು ಸಲ ಈ ರೀತಿ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ. ನೀವು ಇದನ್ನು ಟೊಮೆಟೊ ಸಾಸ್ ಜೊತೆ ಹಚ್ಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. Thank you.